ಆಟೋಮೇಷನಿಂದ ಎಷ್ಟು ಟೈಮ್ ಸೇವ್ ಆಗುತ್ತೆ ಅಂತೇಳಿ ಆಶ್ಚರ್ಯ ಪಡ್ತೀರಾ? ಮೂರು simple step. So you can run ad, organically ಕೂಡ ಕಾಂಟೆಂಟ್ ಹಾಕ್ಬೋದು. Call to them to your website. ವೆಬ್ಸೈಟಲ್ಲಿ WhatsApp automation ಸ್ಟೆಪ್ ಇಟ್ಟರೆ ಹೆಂಗಿರುತ್ತೆ ಅಂದರೆ, ಸೇ ಹಲೋ. ವಾಟ್ಸಪ್ ಆಟೋಮೇಷನಿಂದ ಏನಾಗುತ್ತೆ, ಟ್ರಿಗರ್ ಆಗುತ್ತೆ. ಹಲೋ ಅಂದಿದ ತಕ್ಷಣ ಅವ್ರಿಗೆ welcome. So ನಿಮ್ಮ ಪ್ರಾಡಕ್ಟ್ನ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್, ನೀವು ಯಾವ ಕಸ್ಟಮರ್ ಯಾವ ಥರದ ಪ್ರಾಡಕ್ಟ್ ನೋಡ್ತಾ ಇದ್ದೀರಾ ಅಂತ ಹಾಕ್ಬೋದು. ಅಲ್ಲಿಂದ ನೆಕ್ಸ್ಟ್ ಅವ್ರು ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಸೊ ಡೆಮೋಗೆ ಬುಕ್ ಮಾಡಿ ಅಂತ ಹೇಳ್ಬೋದು, or you can ask them to talk to my clients ಅಂದ್ಬಿಟ್ಟು. ಸೊ ನಿಮಗೆ ಟೆಸ್ಟ್ ನೋಡೋಕೆ ಆಸೆ ಇದೆಯಾ? ಸೊ ನಮ್ಮ ಬಿಸ್ನೆಸ್ ಟೈಕೂನ್ ಅಕಾಡೆಮಿ ನಾವು ಆ್ಯಡ್ ರನ್ ಮಾಡ್ತಾ ಇದ್ದೀವಿ. They come to W W dot my B T A dot net. I repeat, W W dot my B T A dot net. Click ಮಾಡ್ತಾರೆ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ವಾಟ್ಸಪ್, ನಮ್ಮ ವೆಬ್ಸೈಟಲ್ಲಿ ವಾಟ್ಸಪ್ಪಲ್ಲಿ ಹಲೋ ಹೇಳಿದ್ರೆ, ಹಲೋ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ, ಯಾವ ಭಾಷೆಯಲ್ಲಿ ಹಲೋ ಹೇಳಿದ್ರು ಅವ್ರಿಗೊಂದು ಆಟೋಮೇಟೆಡ್ ಮೆಸೇಜ್ ಹೋಗುತ್ತೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ವಾಟ್ಸಪ್ಪಲ್ಲಿ. Welcome, high profitable automated business, happy boss, ಏನು ಬೇಕು ನಿಮಗೆ, ಇದು ನಿಮ್ಗೆ ಸೂಟ್ ಆಗುತ್ತಾ? ಸೂಟ್ ಆಗುತ್ತಾ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಅವ್ರಿಗೆ ಹೋಗುತ್ತೆ. ನಮ್ಮ ಯಾವ ಕಸ್ಟಮರ್ ಸೆಗ್ಮೆಂಟ್ ಇದ್ದೀರಾ ನೀವು, like women entrepreneur or business man, startup, scale up business man, ಯಾವ ಸೆಗ್ಮೆಂಟಲ್ಲಿ ಇದ್ದೀರಾ ಕೇಳುತ್ತೆ. ಅವ್ರು ಯಾವುದನ್ನು ಸೆಗ್ಮೆಂಟ್ ಇದ್ದಾರೆ ಅದರಲ್ಲಿ ಅವ್ರಿಗೆ ನಮ್ಮ happy customers testimonies, achievers case studies ಹೋಗುತ್ತೆ. ಅದ್ರ ಮೇಲೆ ಅವ್ರು ಕ್ಲಿಕ್ ಮಾಡಿದ್ರು ನಾಲ್ಕು ದಿನ ವೆಬಿನಾರ್ ಅಟೆಂಡ್ ಮಾಡಬೇಕಂತ ಲಿಂಕ್ ಬೇಕಾದ ಲಿಂಕ್ ತೋರಿಸುತ್ತೆ, ಅಥವಾ ಆಫೀಸ್ ಟೀಮ್ ಆರು ಜನರ ನಂಬರು ಟ್ವೆಂಟಿ ಫೋರ್ ಬಾರ್ ಸೆವೆನ್. ಇದು ಸ್ಟ್ರೀಮ್ಲೆಸ್ ಆಗಿ ನಡೀತಾ ಇದೆ. ನಿಮಗೂ ನೋಡೋಕೆ ಆಸೆ ಇದೆಯಾ? Go to my W W dot my B T A ಏನೋ ವೆಬ್ಸೈಟ್ಗೆ, dot W W dot my B T A dot net website, and you can see the WhatsApp automation. So much time save ಆಗುತ್ತೆ, right? So you can implement in your business. All the best.